ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು S S L C public ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಕನ್ನಡ ಬರೆಯುತ್ತಿರುವಂಥ ಎಲ್ಲ ವಿದ್ಯಾರ್ಥಿವೃಂದಕ್ಕೆ ಪ್ರೀತಿಯ ಸ್ವಾಗತ. ತಮಗೆಲ್ಲರೂ ಈಗಾಗಲೇ ನಾಲ್ಕು ಪರೀಕ್ಷೆಯನ್ನು ಬರೆದು ಹೆಚ್ಚಿನ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀರಿ. ಇದೀಗ ಕೊನೆಯ ವಾರ್ಷಿಕ ಪರೀಕ್ಷೆಗೆ ತಯಾರಾಗಿದ್ದೀರಿ. ಈ ನಿಟ್ಟಿನಲ್ಲಿ ಕನ್ನಡದಲ್ಲಿ ನೂರಕ್ಕೆ ನೂರು ತೆಗಿಲಿಕ್ಕೆ ಅಥವಾ ಕಲಿಕೆಯಲ್ಲಿ ಹಿಂದುಳಿದಂಥ ವಿದ್ಯಾರ್ಥಿವೃಂದಕ್ಕೆ ಪಾಸಿಂಗ್ ಆಗಲಿಕ್ಕೆ ಬೇಕಾಗಿರುವಂಥ ಕೆಲವು ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ನಾವು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಮುಂದೆ ಹೋದರೆ ಮೊದಲಿಗೆ ಬರುವಂಥದ್ದು ವ್ಯಾಕರಣದ ಹತ್ತು ಪ್ರಶ್ನೆ ಬರ್ತದೆ. ಬಹುಶಃ ನಮ್ಮ ಪಠ್ಯಪುಸ್ತಕದಲ್ಲಿ ಹದಿನೈದಕ್ಕಂತೂ ಹೆಚ್ಚಿನ ಪ್ರಶ್ನೆ ಇದೆ, ಅದು ವ್ಯಾಕರಣದ ಅಂಶ ಇದೆ. ಇದರಲ್ಲಿ ಹತ್ತನ್ನು ಮಾತ್ರ ಅವರು ಪರೀಕ್ಷೆಗೆ ಚಾಯ್ಸ್ ಆಗಿ ತಗೋತಾರೆ. ಈ ನಿಟ್ಟಿನಲ್ಲಿ ಸಂಧಿ, ಸಮಾಸ ಇರ್ಬೋದು, ಲೇಖನ ಚಿಹ್ನೆ ಇರ್ಬೋದು, ವಾಕ್ಯ ಪ್ರಕಾರ ಇರ್ಬೋದು, ಇವೆಲ್ಲ ಗ್ಯಾರಂಟಿ ಬರುವಂಥ ಪ್ರಶ್ನೆ. ಅದರ ನಂತರ ಕೆಲವುದನ್ನು ಅವರು ಆಯ್ಕೆ ಮಾಡಿಕೊಂಡು ಹತ್ತು ಪ್ರಶ್ನೆಯನ್ನು ಮಾತ್ರ ಅವರು ಚಾಯ್ಸ್ ಮಾಡ್ತಾರೆ. ಅದರ ನಂತರ ಬರುವಂಥದ್ದು ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆ. ಬಹುಶಃ ನಮ್ಮ ಪಾಠ ಮತ್ತು ಪದ್ಯ ಮತ್ತು ಪಠ್ಯಪೋಷಕಕ್ಕೆ ಸೇರಿದಂತೆ ಒಟ್ಟು ಏಳು ಪ್ರಶ್ನೆಯನ್ನು ಕೇಳ್ತಾರೆ. ಒಂದೊಂದು ಮಾರ್ಕ್ನಾಗೆ ಏಳು ಮಾರ್ಕನ್ನು ಇದಕ್ಕೆ ನಿಗದಿಪಡಿಸಿದ್ದಾರೆ. ಪಾಠದಿಂದ ನಾಲ್ಕು, ಪದ್ಯದಿಂದ ಎರಡು ಮತ್ತು ಪಠ್ಯಪೋಷಕದಿಂದ ಒಂದು ಪ್ರಶ್ನೆ ಇದರಿಂದ ನಿರೀಕ್ಷೆ ಮಾಡಬಹುದು. ಇನ್ನು ಎರಡು ವಾಕ್ಯಕ್ಕೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಉತ್ತರ ಬರೆಯುವಂಥ ಪ್ರಶ್ನೆ, ಇದಕ್ಕೆ ಎರಡು ಅಂಕವನ್ನು ನಿಗದಿಪಡಿಸಿದ್ದಾರೆ. ಪಠ್ಯದಿಂದ ನಾಲ್ಕು, ಪದ್ಯದಿಂದ ಎರಡು ಮತ್ತು ಪಠ್ಯಪೋಷಕದಿಂದ ನಾಲ್ಕು ಪ್ರಶ್ನೆಯನ್ನು ಇದಕ್ಕೆ ನಿಗದಿಪಡಿಸಿದ್ದಾರೆ. ಬಹುಶಃ ಪಠ್ಯಪುಸ್ತಕ ಪಠ್ಯಪೂರಕ ಅಧ್ಯಯನ ಇದನ್ನು ತಾವು ಗಮನಿಸಿದರೆ ಒಟ್ಟು ಆರು ಪಾಠ ನಮ್ಮಲ್ಲಿದೆ. ಒಂದು ಪದ್ಯ ಮತ್ತು ಐದು ಪಾಠ ನಮ್ಮ ಜೊತೆಗಿದೆ. ಅದರಲ್ಲಿ ಒಂದು ಪದ್ಯದಿಂದ ನಿರ್ದಿಷ್ಟವಾಗಿ ಒಂದು ಪದ್ಯ ವಸಂತ ಮುಖ ತೋರಲು, ಇದರಿಂದ ಖಂಡಿತ ಪ್ರಶ್ನೆ ಬಂದೇ ಬರ್ತದೆ. ಒಂದು ಮಾರ್ಕು ಅಥವಾ ಎರಡು ಮಾರ್ಕ್ ಬರ್ಬೋದು. ಉಳಿದಂತೆ ಐದು ಪಾಠದಿಂದ ಯಾವುದಾದ್ರೂ ನಾಲ್ಕು ಪಾಠವನ್ನು ಆಯ್ಕೆ ಮಾಡಿಕೊಂಡು ಅದರಿಂದ ಎರಡು ಮಾರ್ಕಿನ ಪ್ರಶ್ನೆ ಬರ್ತದೆ. ವಿದ್ಯಾರ್ಥಿಗಳೇ, ತಾವು ದಯವಿಟ್ಟು ಗಮನಿಸಬೇಕು. ಪಠ್ಯಪೋಷಕದಲ್ಲಿ ಒಂಬತ್ತು ಅಂಕ ಬರ್ತದೆ, ಆರು ಮಾತ್ರ ಇರುವಂಥದ್ದು. ಆ ಆರು ಪಾಠವನ್ನು ಮತ್ತು ಒಂದು ಪದ್ಯ ಮತ್ತು ಐದು ಪಾಠವನ್ನು ಓದಿಕೊಂಡು ಆರು ಅಂಕ ಒಂಬತ್ತು ಅಂಕವನ್ನು ಸುಲಭವಾಗಿ ತಾವು ಇದರಲ್ಲಿ ಪಡೆಯಬಹುದು. ನಂತರ ಬರುವಂಥದ್ದು ಕವಿ ಪರಿಚಯ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮಲ್ಲಿ ಹದಿಮೂರು ಕವಿ ಪರಿಚಯ ಇದೆ. ಹದಿಮೂರಲ್ಲಿ ಒಂದು ಪಾಠದಿಂದ ಮತ್ತು ಒಂದು ಪದ್ಯ ಭಾಗದಿಂದ ಆಯ್ಕೆ ಮಾಡ್ತಾರೆ. ಇದು ತುಂಬ ಮುಖ್ಯವಾದಂಥ ಒಂದು ಪರಿಚಯ. ತಾವು ಇದನ್ನು ಒಂದು ಶೀಟಲ್ಲಿ ಕವಿಯ ಹೆಸರು, ಪಾಠದ ಹೆಸರು, ಕೃತಿಯ ಹೆಸರು ಮತ್ತು ಜನ್ಮಸ್ಥಳ ಮತ್ತು ಅವರಿಗೆ ಸಿಕ್ಕಿದಂಥ ಬಿರುದು ಇದರ ಬಗ್ಗೆ ಒಂದು ಪಟ್ಟಿ ಮಾಡಿಕೊಂಡು ದಿನಾಲು ತಾವು ಗಮನವಹಿಸಿದರೆ ಕವಿಕೃತಿ ಪರಿಚಯನ ತುಂಬ ಸುಲಭವಾಗಿ ಬರೀಬಹುದು. ಕವಿಕೃತಿ ಪರಿಚಯಕ್ಕೆ ಆರು ಮಾರ್ಕು, ಜೊತೆಗೆ ಈ ಕವಿ ಕೃತಿಯ ಪರಿಚಯ ತಮಗೆ ಗೊತ್ತಿದ್ದರೆ ಸಂದರ್ಭದಲ್ಲಿ ಆರು ಪ್ರಶ್ನೆ ಇದೆ. ಮೌಲ್ಯ ಮತ್ತು ಸಾರಾಂಶ ಬರೆಯುವುದರಲ್ಲಿ ಕವಿ ಪರಿಚಯದ ಅಗತ್ಯ ಇರ್ತದೆ. ಹಾಗಾಗಿ ಒಂದು ಕವಿ ಪರಿಚಯ ತಾವು ಕಲಿತರೆ, ಎಲ್ಲ ಕವಿಗಳ ಪರಿಚಯ ತಮಗಿದ್ರೆ ಇದನ್ನು ಪರೋಕ್ಷವಾಗಿ ಬೇರೆ ಪ್ರಶ್ನೆಯಲ್ಲೂ ಉತ್ತರಿಸಲಿಕ್ಕೆ ಸುಲಭ ಆಗ್ತದೆ. ಆ ನಿಟ್ಟಿನಲ್ಲಿ ಕವಿ ಕೃತಿ ಪರಿಚಯನ ತುಂಬ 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 ಆದ್ಯತೆ ಕೊಟ್ಟುಕೊಂಡು ಕಲಿಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಅದರ ನಂತರ ಬರುವಂಥದ್ದು ಪ್ರಸ್ತಾರ ಹಾಕುವಂಥದ್ದು. ಪ್ರಸ್ತಾರ ಹಾಕುವಂಥದ್ದು ತಮಗೆ ಗೊತ್ತುಂಟು. ಪ್ರಸ್ತಾರ ಹಾಕಲಿಕ್ಕೆ ಒಂದು ಮಾರ್ಕು, ಅದನ್ನು ಗಣ ವಿಂಗಡಣೆ ಮಾಡಿದ್ದಕ್ಕೆ ಒಂದು ಮಾರ್ಕು ಮತ್ತು ಅದು ಛಂದಸ್ಸಿನ ಹೆಸರನ್ನು ಹೆಸರಿಸಿದ್ದಕ್ಕೆ ಒಂದು ಮಾರ್ಕನ್ನು ಕೊಡ್ತಾರೆ. ಕನಿಷ್ಠ ತಮಗೆ ಗೊತ್ತಿರುವಂಥ ಲಘು ಗುರು ಹಾಕುವುದನ್ನು, ಪ್ರಸ್ತಾರ ಹಾಕುವುದನ್ನು ಅಭ್ಯಾಸ ಮಾಡಿದರೆ ಕನಿಷ್ಠ ಒಂದು ಅಂಕ ತಮಗೆ ಸಿಗುವ ಸಾಧ್ಯತೆ ಇದೆ. ಎಲ್ಲರೂ ಇದನ್ನು ಕಲಿಯಬೇಕು. ಯಾಕಂದರೆ ನಿಮಗೆ ಕ್ಲೂ ಇದೆ, ಒಂದು ಸಾಲಿನಲ್ಲಿ ಯಾವುದಾದ್ರು ಪ್ರಶ್ನೆ ಬಂದರೆ ಅದು ಖಂಡಿತವಾಗಿ ವೃತ್ತಕ್ಕೆ ಸಂಬಂಧಪಟ್ಟದ್ದಾಗಿರ್ತದೆ. ಎರಡು ಸಾಲು ಬಂದರೆ ಅದು ಖಂಡಿತವಾಗಿಯೂ ಕಂದ ಪದ್ಯಕ್ಕೆ ಸೇರಿದಂಥದ್ದಾಗ್ತದೆ. ಮೂರು ಸಾಲು ಬಂದರೆ ಅದು ಷಟ್ಪದಿಗೆ ಎಂಬುದು ತಮಗೆ ಗೊತ್ತಿರುವಂಥದ್ದು. ಈ ಈ ಅಂಶವನ್ನು, ಕ್ಲೂ ಪಾಯಿಂಟನ್ನು ತಾವು ಗಮನದಲ್ಲಿಟ್ಟುಕೊಂಡು ಪ್ರಸ್ತಾರದಲ್ಲಿ ತುಂಬ ಅಂಕ, ಮೂರಕ್ಕೆ ಮೂರು ಅಂಕವನ್ನು ಕೂಡ ಪಡೆಯುವ ಸಾಧ್ಯತೆ ತಮ್ಮಲ್ಲಿದೆ. ಇನ್ನು ಮುಂದೆ ಬರುವಂಥದ್ದು ಅಲಂಕಾರ. ಈಗಾಗಲೇ ನಮಗೆ ಪಾಠ್ಯದಲ್ಲಿ ಉಪಮಾಲಂಕಾರ ಮತ್ತು ರೂಪಕಾಲಂಕಾರ ಈ ಹಿಂದಿನ ಪ್ರಶ್ನೆಯಲ್ಲಿ ಹೆಚ್ಚಾಗಿ ಬಂದಿರುವುದರಿಂದ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಕಲಿಯಿರಿ. ತುಂಬ ಸುಲಭದಲ್ಲಿ ಅಂಕ ಪಡೆಯುವಂಥ ಅಲಂಕಾರ. ಕಠಿಣ ಪ್ರಶ್ನೆ ಈಗಾಗಲೇ ಗೊತ್ತುಂಟು, ಮೂವತ್ತು ಸುಲಭ, ಐವತ್ತು ಸಾಧಾರಣ ಮತ್ತು ಇಪ್ಪತ್ತು ಕಠಿಣ ಪ್ರಶ್ನೆಯನ್ನು ತಮ್ಮ ಮುಂದೆ ನೂರು ಮಾರ್ಕಿನ ಪ್ರಶ್ನೆಯಲ್ಲಿ ಇಡ್ತಾರೆ. ಆ ನಿಟ್ಟಿನಲ್ಲಿ ಇಪ್ಪತ್ತು ಕಠಿಣ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಅಲಂಕಾರವನ್ನು ಉಪಮಾ ಮತ್ತು ರೂಪಕಾಲಂಕಾರವನ್ನು ಹೊರತುಪಡಿಸಿದ ಅಲಂಕಾರವನ್ನು ತಮ್ಮಲ್ಲಿ ಪ್ರಶ್ನೆ ರೂಪದಲ್ಲಿ ಕೇಳಬಹುದು. ಆಗ ನೀವು ಆರು ಅಲಂಕಾರವನ್ನು ಕೂಡ ಅಭ್ಯಾಸ ಮಾಡಬೇಕಾದ್ದು ನೂರಕ್ಕೆ ನೂರು ತೆಗೆಯುವವರ ಆದ್ಯತೆ ಆಗಿದೆ. ಅದರ ನಂತರ ಬರುವಂಥದ್ದು ಗಾದೆ ಮಾತನ್ನು ವಿಸ್ತರಿಸುವಂಥದ್ದು. ನಮ್ಮ ಪಠ್ಯಪುಸ್ತಕದ ಅಭ್ಯಾಸದಲ್ಲಿ ತುಂಬ ಒಂದು ಹತ್ತಕ್ಕಿಂತ ಹೆಚ್ಚಿನ ಗಾದೆ ಮಾತನ್ನು ಕೊಟ್ಟಿದ್ದಾರೆ. ಅದನ್ನು ತಾವು ಮೊದಲು ಅಭ್ಯಾಸ ಮಾಡಬೇಕು. ಉಳಿದಂತೆ ಒಂದು ಹತ್ತು ಹನ್ನೆರಡು ಪರಿಚಿತ ಗಾದೆ ಮಾತು ತಮಗೆ ಗೊತ್ತಿದೆ, ಅದನ್ನು ಕೂಡ ಅಭ್ಯಾಸ ಮಾಡಿದರೆ ಎರಡು ಚಾಯ್ಸ್ ಕೊಡ್ತಾರೆ, ಒಂದನ್ನು ಬರೆದು ತಾವು ಮೂರಕ್ಕೆ ಮೂರು ಅಂಕ ಪಡಿಬೋದು. ಇದರಲ್ಲಿ ಪೀಠಿಕೆಗೆ ಒಂದು ಮಾರ್ಕು, ವಿವರಣೆಗೆ ಒಂದು ಮಾರ್ಕು ಮತ್ತು ಸಮನ್ವಯ ಮಾಡಿದ್ದಕ್ಕೆ ಒಂದು ಮಾರ್ಕು, ಹೀಗೆ ಮೂರು ಅಂಕವನ್ನು ಸುಲಭವಾಗಿ ಪಡಿಬೋದು. ಪೀಠಿಕೆ ತಮಗೆ ಈಗಾಗಲೇ ಶಿಕ್ಷಕರೊಂದು ಕಲಿಸಿರ್ತಾರೆ. ಸಾಮಾನ್ಯವಾಗಿ ಎಲ್ಲ ಗಾದೆ ಮಾತಿಗೂ ಈಕ್ವಲ್ ಆಗುವಂಥ ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದೊಂದು ಅರ್ಥಪೂರ್ಣವಾದ ಗಾದೆ ಮಾತು. ಈ ಗಾದೆ ಮಾತು ಡ್ಯಾಶರ ಮಹತ್ವವನ್ನು ವಿವರಿಸ್ತದೆ. ಇಷ್ಟು ಬರೆದು ಒಂದು ಮಾರ್ಕ್ ಕೊಡ್ತಾರೆ. ವಿವರಣೆ ತಮ್ಗೆ ಗೊತ್ತಿರುವ ಹಾಗೆ ಹೊರ ಅರ್ಥ ಮತ್ತು ಅದರ ಇನ್ನರ್ ಮೀನಿಂಗ್, ಒಳ ಅರ್ಥ ಏನು ಮತ್ತು ಅದಕ್ಕೊಂದು ಸಾಕ್ಷಿ ಅಥವಾ ಉದಾಹರಣೆ ತಾವು ಕೊಟ್ಟರೆ ಎರಡು ಒಂದರಲ್ಲಿ ಒಂದು ಮಾರ್ಕ್ ಖಂಡಿತ ಸಿಗ್ತದೆ. ಉಪಸ ಅದರಲ್ಲಿ ಸಮನ್ವಯ ಮಾಡೋದು, ಈ ಗಾದೆ ಮಾತನ್ನು ಅನುಸರಿಸಿದರೆ ವಿದ್ಯಾರ್ಥಿಗಳಾದ ನಾವು ಉತ್ತಮ ಜೀವನವನ್ನು ನಡೆಸಬಹುದು ಎಂಬುದನ್ನು ಬರೆದರೆ ನಿಮಗೆ ಒಂದಕ್ಕೆ ಒಂದು ಮಾರ್ಕ್ ಖಂಡಿತ ಕೊಡ್ತಾರೆ. ಈ ರೀತಿ ಸುಲಭವಾಗಿ ಮೂರು ಅಂಕವನ್ನು ತಾವು ಅಲ ಗಾದೆ ಮಾತಲ್ಲಿ ಬರೆಯಬಹುದು, ಪಡೆಯಬಹುದು. ಇನ್ನು ಸಂದರ್ಭಕ್ಕೆ ಬಂದರೆ ಅಲ್ಲಿ ಆರು ಪ್ರಶ್ನೆ ಇದೆ, ಮೂರು ಮಾರ್ಕ್ ಇದ್ದು ಒಟ್ಟಿಗೆ ಹದಿನೆಂಟು ಅಂಕವನ್ನು ಸಂದರ್ಭಕ್ಕೆ ಇಟ್ಟಿದ್ದಾರೆ. ಇದರಲ್ಲಿ ಮೂರು ಪಾಠದಿಂದ ಮತ್ತು ಮೂರು ಪದ್ಯದಿಂದ ಬರ್ತದೆ. ಈಗಾಗಲೇ ಕವಿ ಕೃತಿ ಪರಿಚಯದ ಸಂಪೂರ್ಣ ಮಾಹಿತಿ ತಮಗಿದ್ದರೆ ಆಯ್ಕೆ ಬರೆಯುವಾಗ ಒಂದು ಮಾರ್ಕ್ ಖಂಡಿತ ಇರಲಿ ಸಿಗ್ತದೆ. ಸಂದರ್ಭ ಬರೆಯುವಾಗ ತಾವು ಮೂರು ಅಂಶವನ್ನು ಗಮನಿಸಬೇಕು. ಆಯ್ಕೆಗೆ ಒಂದು ಮಾರ್ಕು, ವಿವರಣೆಗೆ ಒಂದು ಮಾರ್ಕು, ಸ್ವಾರಸ್ಯಕ್ಕೆ ಒಂದು ಮಾರ್ಕು. ಹೀಗೆ ತಮಗೆ ಗೊತ್ತಿರುವ ಅಂಶವನ್ನು ಬರೆದೇ ಅದರಲ್ಲಿ ಕನಿಷ್ಠ ಅಂಕವನ್ನು ತಾವು ಪಡೆಯಬಹುದು. ಮುಂದೆ ಪದ್ಯ ಬಾಯಿಪಾಠ. ತಮಗೆ ಈಗಾಗಲೇ ಮೊದಲಾದರೆ ನಾವು ನಿರ್ದಿಷ್ಟವಾಗಿ ಇದೇ ಪದ್ಯ ಬರ್ತದೆ ಎಂಬುದನ್ನು ಗೆಸ್ ಮಾಡಿಕೊಂಡು ವಿವರಿಸಬಹುದಿತ್ತು. ಆದರೆ ಈಗ ಬ್ಲೂ ಪ್ರಿಂಟ್ ಥೀಮ್ ಬೇಸ್ಡ್ ಆಗಿದೆ. ಈಗ ಯಾವ ಪದ್ಯವನ್ನು ಕೂಡ ಅವರು ತಮ್ಮ ಮುಂದೆ ಪ್ರಶ್ನೆ ಪತ್ರಿಕೆ ಮಾಡುವವರು ಯಾವ ಪ್ರಶ್ನೆ ಕೂಡ ತೆಗೀಬೋದು. ಹಾಗಾಗಿ ಇದೇ ಪದ್ಯ ಬರುತ್ತೆ ಎಂದು ಖಂಡಿತವಾಗಿ ನಮಗೆ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ಪದ್ಯವನ್ನು, ಎರಡು ಪ್ಯಾರ ಇದೆ ಒಂದೊಂದು ಪದ್ಯದಲ್ಲಿ, ಅದರ ಒಂದು ಪ್ಯಾರವನ್ನು ನೀವು ಕಲಿತರೆ ನಾಲ್ಕರಲ್ಲಿ ನಾಲ್ಕು ಮಾರ್ಕ್ ಸುಲಭವಾಗಿ ನಾಲ್ಕು ಸಾಲು ಬರೆಯುವ ಮೂಲಕ ನಾಲ್ಕು ಅಂಕವನ್ನು ಪಡೆಯುವಂಥ ಸಾಧ್ಯತೆ ಪದ್ಯದಲ್ಲಿದೆ. ಮುಂದಿನದ್ದು ಸಾರಾಂಶ ಬರೆಯುವಂಥದ್ದು. ಇದಕ್ಕೆ ನಾಲ್ಕು ಮಾರ್ಕ್ ಕೊಟ್ಟಿದ್ದಾರೆ. ಒಂದು ಮಾರ್ಕು ಅದರ ಆಯ್ಕೆ ಮತ್ತು ಮೌಲ್ಯವನ್ನು ಬರೆದ ಒಂದು ಮಾರ್ಕು, ಮತ್ತು ಇದರಂತೆ ವಿವರಣೆ ಸಾರಾಂಶವನ್ನು ಬರೆದ ಮೂರು ಅಂಕ ಸಿಗ್ತದೆ. ಸುಲಭವಾಗಿ ನಾಲ್ಕು ಅಂಕನ ಪಡೆಯಬಹುದು. ಈಗಾಗಲೇ ಕವಿಕೀರ್ತಿ ಪರಿಚಯದ ಆಯ್ಕೆ ತಮಗೆ ಗೊತ್ತಿದ್ದರೆ ಆಯ್ಕೆಯನ್ನು ಸುಲಭವಾಗಿ ಬರೀಬೋದು. ಮೌಲ್ಯ ಆ ಪಾಠದ ಶೀರ್ಷಿಕೆಯನ್ನು ಗಮನಿಸಿ ತಮಗೆ ಸುಲಭವಾಗಿ ಗೊತ್ತಾಗ್ತದೆ. ಉದಾಹರಣೆಗೆ ಹಕ್ಕಿ ಹಾರುತ್ತಿದ್ರೆ ಪದ್ಯ ಬಂದರೆ ಅದರಲ್ಲಿ ಕಾಲದ ಮೌಲ್ಯ, ಸಂಕಲ್ಪ ಗೀತೆ ಬಂದರೆ ದೃಢ ಸಂಕಲ್ಪ, ವೀರಲವ ಬಂದರೆ ವೀರ ಬಾಲ ಬಾಲಕರ ಒಂದು ಶೌರ್ಯ, ಈ ರೀತಿಯ ಮೌಲ್ಯವನ್ನು ಸುಲಭವಾಗಿ ಗುರುತಿಸ್ಬೋದು. ಅದನ್ನು ನೀವು ಗುರುತಿಸಿ ಬರೆದ್ರೆ ಒಂದು ಮಾರ್ಕ್ ಒಂದು ಅಂಕ ಖಂಡಿತ ಸಿಗ್ತದೆ. ಉಳಿದಂತೆ ತಾವು ಆ ವಿವರಣೆ ಏನುಂಟು ಅದನ್ನು ಬರೆದ್ರೆ ನಿಮಗೆ ಮೂರು ಅಂಕ ಸಿಗಲಿಕ್ಕೆ ಸಾಧ್ಯತೆ ಇದೆ. ನಂತರ ಬರುವಂಥದ್ದು ಎಂಟು ಮತ್ತು ಹತ್ತು ವಾಕ್ಯದಲ್ಲಿ ಒಂದು ದೀರ್ಘ ಉತ್ತರ ಬರೆಯುವಂಥದ್ದು. ಇದು ಒಂದು ಪ್ರಶ್ನೆ ಪಾಠದಿಂದ ಮತ್ತು ಒಂದು ಪ್ರಶ್ನೆ ಪದ್ಯದಿಂದ ಕೇಳ್ತಾರೆ. ಬಹುಶಃ ತಮ್ಗೆ ಗೊತ್ತಿರುವ ಹಾಗೆ ಈ ಮೊದಲು ತಾವು ಗೆಸ್ ಮಾಡ್ಬೋದು ಇದೇ ಪಾಠದಿಂದ ನಾಲ್ಕು ಮಾರ್ಕ್ ಇದು ಬರ್ತದೆ ಅಂತೇಳಿ. ಆದರೆ ಈಗ ಥೀಮ್ ಬೇಸ್ಡ್ ನಮ್ಮ ಬ್ಲೂ ಪ್ರಿಂಟ್ ಪ್ರಕಾರ ಯಾವುದೇ ಪದ್ಯದಿಂದ ಅಥವಾ ಯಾವುದೇ ಪಾಠದಿಂದ ನಾಲ್ಕು ಅಂಕದ ಪ್ರಶ್ನೆಯನ್ನು ಕೇಳ್ಬೋದು. ಇದಂತೂ ಖಂಡಿತ ಒಂದು ಪಾಠದಿಂದ ಮತ್ತು ಒಂದು ಪದ್ಯ ಭಾಗದಿಂದ ಮಾತ್ರ ಒಂದೊಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದಕ್ಕೆ ನೀವು ಏನು ಮಾಡಬೇಕು ಸುಲಭ ಉಪಾಯ ಅಂದರೆ ಮೈಂಡ್ ಮ್ಯಾಪಿಂಗ್. ಉದಾಹರಣೆಗೆ ಶಬರಿ ಪಾಠದಲ್ಲಿ ಯಾರೆಲ್ಲ ಪಾತ್ರ ಬರ್ತದೆ ಆ ಪಾತ್ರವನ್ನು ನಾವು ನಿರ್ದಿಷ್ಟವಾಗಿ ಬರೆಯುತ್ತಾ ಆ ಪಾತ್ರಕ್ಕಿರುವ ಲಿಂಕ್ ಸಂಬಂಧ ಏನೆಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಸುಲಭವಾಗಿ ಇದರ ಕಥೆಯನ್ನು ಬರೆದ್ರೆ ಅಂಕಗಳು ದೊರೆಯುವ ಸಾಧ್ಯತೆ ಇದೆ. ಅದೇ ರೀತಿ ಯುದ್ಧ ಪಾಠಕ್ಕೆ ಬಂದರೆ ಅಲ್ಲಿ ಮುದುಕಿ, ರಾಹಿಲ ಮತ್ತು ಸೊಸೆ ಮತ್ತು ಮಗ ಇವರ ಸಂಬಂಧ ಮತ್ತು ಅವರ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದೆ. ನೀವು ಈ ನಾಲ್ಕು ಎಂಟತ್ತು ವಾಕ್ಯದ ಉತ್ತರವನ್ನು ಸುಲಭವಾಗಿ ಬರೆಯುವುದು. ಪದ್ಯದಲ್ಲಾಗಿ ಬೇರೆ ಬೇರೆ ಪದ್ಯದಲ್ಲಿ ಕರ್ಣ ಮತ್ತು ಕೌರವೇಂದ್ರನ ಕೊಂದನಿನಲ್ಲಿ ಕರ್ಣ ಮತ್ತು ಕೃಷ್ಣನ ಅವರಿಗೆ ಸಂಬಂಧ ಮತ್ತು ಅವರ ಮಾತುಕತೆಯ ಸಾರಾಂಶವನ್ನು ಮೈಂಡ್ ಮ್ಯಾಪಿಂಗ್ ಮಾಡಿದರೆ ತಾವು ಖಂಡಿತವಾಗಿ ಇದರಲ್ಲಿ ನಾಲ್ಕಕ್ಕೆ ನಾಲ್ಕು ಅಂಕವನ್ನು ಪಡೆಯಬಹುದು. ಅದರ ನಂತರ ಬರುವಂಥದ್ದು ಗದ್ಯ ಭಾಗ. ಇದು ಸುಲಭವಾಗಿ ಎರಡು ಸಲ ಗದ್ಯವನ್ನು ಓದಿ, ಒಂದು ಸಲ ಪ್ರಶ್ನೆಯನ್ನು ಓದಿ, ಮತ್ತೊಮ್ಮೆ ತಾವು ಇನ್ನೊಮ್ಮೆ ಓದಿದರೆ ಖಂಡಿತವಾಗಿ ಅದರಲ್ಲಿ ಉತ್ತರ ಸಿಗ್ತದೆ. ಇದು ತಮಗೆ ಗೊತ್ತಿರುವಂಥ ವಿಚಾರ. ನಾಲ್ಕರಲ್ಲಿ ನಾಲ್ಕು ಅಂಕವನ್ನು ಇದರಲ್ಲಿ ಸುಲಭವಾಗಿ ಪಡೆಯಬಹುದು. ನಂತರ ಬರುವಂಥದ್ದು ತುಂಬ ಸುಲಭದ ಐದು ಅಂಕ ಪಡೆಯುವ ಪ್ರಶ್ನೆ ಯಾವುದಂದರೆ ಮನವಿ ಪತ್ರ. ತಾವು ದಯವಿಟ್ಟು ರಜೆ ಅರ್ಜಿಯನ್ನು, ರಜೆಗಾಗಿ ಅರ್ಜಿ ಬರೆದನ್ನು ಅಭ್ಯಾಸ ಮಾಡಿಕೊಂಡಿರಿ. ಅಲ್ಲಿರುವ ಪ್ಯಾಟರ್ನನ್ನು, ಅಲ್ಲಿ ಏನೆಲ್ಲ ಉಂಟು ಅದನ್ನು ಸರಿಯಾಗಿ ಗಮನಿಸಿದರೆ ನಾಲ್ಕು ಅಂಕವನ್ನು ಇದರಲ್ಲಿ ಖಂಡಿತವಾಗಿ ಪಡೆಯಬಹುದು. ಸರಿಯಾಗಿ ಬರೆದ ಐದು ಅಂಕ ಪಡೆಯಬಹುದು. ಇದರಲ್ಲಿ ಮೊದಲಿಗಾಗಿ ಮನವಿ ಪತ್ರ ಅಂತ ಬರೀತೀವಿ. ಆಮೇಲೆ ಇವರಿಂದ ಇವರಿಗೆ ರಜೆ ಅರ್ಜಿಯಲ್ಲಿ ಇದ್ದಾಗೆ ಅದನ್ನೇ ಸರಿ ಗಮನದಲ್ಲಿಟ್ಟುಕೊಂಡು ನೀವು ಬರೀಬಹುದಾದ್ರೆ ಮಾನ್ಯರೇ, ವಿಷಯ ಮತ್ತು ವಿವರಣೆಗೆ ಒಂದೂವರೆ ಅಂಕ ಕೊಡ್ತಾರೆ. ಕೊನೆಗೆ ವಂದನೆಗಳೊಂದಿಗೆ ಮತ್ತು ಸಹಿ ಮತ್ತು ದಿನಾಂಕ ಮತ್ತು ಹೊರ ವಿಳಾಸ ಇಷ್ಟನ್ನು ಬರೆದು ಐದರಲ್ಲಿ ಐದು ಅಂಕ ಸಿಗ್ತದೆ. ದಯವಿಟ್ಟು ರಜೆ ಅರ್ಜಿಯನ್ನು ತಾವು ಗಮನದಲ್ಲಿಟ್ಟುಕೊಂಡು ಎಲ್ಲ ಮನವಿಯನ್ನು ಅಭ್ಯಾಸ ಮಾಡಿದರೆ ತುಂಬ ಸುಲಭವಾಗಿ ಮನವಿಯನ್ನು ಬರೀಬೋದು. ಇದನ್ನೊಂದು ಅಭ್ಯಾಸ ಮಾಡಿ ಐದು ಅಂಕವನ್ನು ಪಡೀಬೋದು. ಮುಂದಿನದು ಪ್ರಬಂಧ ರಚನೆ. ಈಗಾಗಲೇ ಸುಲಭವಾಗಿ ಎರಡು ರೀತಿಯ ಪ್ರಬಂಧನ ಕೊಡ್ತಾರೆ. ಒಂದು ಉಪಯೋಗದ ದೃಷ್ಟಿಯ ವಿಚಾರವನ್ನು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಉದಾಹರಣೆಗೆ ರೇಡಿಯೋದ ಉಪಯೋಗ, ದೂರದರ್ಶನ, ಇಂಟರ್ನೆಟ್ ಉಪಯೋಗ, ಸಮೂಹ ಮಾಧ್ಯಮ, ವಾರ್ತಾಪತ್ರಿಕೆ ಇರ್ಬೋದು, ಗ್ರಂಥಾಲಯ ಇರ್ಬೋದು, ಆರೋಗ್ಯ ಇರ್ಬೋದು, ಇಂಥ ಉಪಯುಕ್ತವಾದ ವಿಚಾರದ ಮೇಲೆ ಒಂದು ಪ್ರಬಂಧನ ವಿಚಾರ ಕೊಟ್ಟರೆ ಇನ್ನೊಂದು ಪ್ರಬಂಧವನ್ನು ಸಮಸ್ಯೆಯ ಮೇಲೆ ಕೊಡ್ತಾರೆ. ಪರಿಸರ ಇರ್ಬೋದು ಅಥವಾ ಜಲ ಸಂರಕ್ಷಣೆ ಇರ್ಬೋದು, ಸ್ವಚ್ಛ ಭಾರತ್ ಇರ್ಬೋದು, ಈ ರೀತಿ ಸಮಸ್ಯೆ ಪ್ರಸ್ತುತ ಯಾವುದುಂಟು ಅದರ ಮೇಲೆ ಒಂದು ಪ್ರಶ್ನೆಯನ್ನು ಕೊಡ್ತಾರೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತಾವು ಅಭ್ಯಾಸ ಮಾಡಿದರೆ ಐದರಲ್ಲಿ ಐದು ಅಂಕವನ್ನು ಪಡೀಬೋದು. ಪರಿಸರ ಸಮಸ್ಯೆಗೆ ಬಂದರೆ ನೀವು ಪೀಠಿಕೆಯನ್ನು ಎಲ್ಲದಕ್ಕೂ ಬರುವಾಗೆ ಒಂದೇ ರೀತಿ ಬರೀಬೋದು. ಪ್ರಬಂಧಕ್ಕೆ ಪೀಠಿಕೆ ಮತ್ತು ಉಪಸಂಹಾರ ಎಲ್ಲ ಯಾವುದೇ ಪ್ರಬಂಧ ಬಂದರೂ ಒಂದೇ ರೀತಿ ಬರೆಯುವಂಥ ಕೌಶಲ್ಯ ತಮಗೆ ಗೊತ್ತಿದ್ದರೆ ಉಳಿದಂತೆ ವಿವರಣೆಯನ್ನು ತಾವು ಬರೆದ್ರೆ ಐದರಲ್ಲಿ ಖಂಡಿತವಾಗಿ ಐದು ಅಂಕ ಪಡೀಬೋದು. ಪೀಠಿಕೆಯನ್ನು ಸುಲಭವಾಗಿ ಬರೆಯುವುದಿದೆ. ಬೇರಿದ್ದರೆ ಮರವಿದೆ, ನೀರಿದ್ದರೆ ನದಿ ಇದೆ, ಸಂಸ್ಕೃತಿ ಇದ್ದರೆ ಸಂಸ್ಕಾರ, ಸಂಸ್ಕಾರ ಇದ್ದರೆ ಸಂಸ್ಕೃತಿ ಇದೆ, ಹಾಗೆ ಡ್ಯಾಶ್ ಇದ್ದರೆ ಡ್ಯಾಶ್ ಇದೆ. ಅಂದರೆ ಪರಿಸರ ಮಾಲಿನ್ಯ ಇದ್ದರೆ ಪರಿಸರವಿದ್ದರೆ ಉತ್ತಮವಾದ ಬದುಕಿದೆ, ಸ್ವಚ್ಛ ಭಾರತ ಇದ್ದರೆ ಸ್ವಚ್ಛ ದೇಶ ಇದೆ. ಈ ರೀತಿ ತಾವು ಬರೆದ್ರೆ ಒಂದು ಮಾರ್ಕ್. ಮತ್ತು ಸ್ವಚ್ಛ ಭಾರತ ಆ ವಿಷಯ ನಮಗೆ ತುಂಬ ಇಂಪಾರ್ಟೆಂಟ್ ಅಥವಾ ನಮ್ಮ ಹಕ್ಕಾಗಿದೆ ಅಂತ ಬರೆದ್ರೆ ಒಂದು ಅಂಕ ಪೀಠಿಕೆ ಸಾಕಾಗ್ತದೆ. ವಿವರಣೆಯಲ್ಲಿ ಬರೆಯುವಾಗ ತಾವು ಅದರ ಅರ್ಥ ಅಥವಾ ಉಪಯೋಗ ಇರ್ಬೋದು, ಅಥವಾ ತೊಂದರೆ ಇರ್ಬೋದು, ಅಥವಾ ಅದರ ವಿಧ ಇರ್ಬೋದು, ಹೀಗೆ ಏನು, ಹೇಗೆ, ಏಕೆ ಇದನ್ನು ಅರ್ಥ ಮಾಡಿಕೊಂಡು ನೀವು ಹಂತ ಹಂತವಾಗಿ ಬರೆದ್ರೆ ಎರಡು ಮಾರ್ಕ್ ಖಂಡಿತವಾಗಿ ಸಿಗ್ತದೆ. ಕೊನೆಯದಾಗಿ ಉಪಸಂಹಾರ ಈ ರೀತಿ ಬರೆಯಬಹುದು. ಮನಸ್ಸಿದ್ದರೆ ಮಾರ್ಗ ಎಂಬ ಮಾತಿನಂತೆ ನಾವು ಮನಸ್ಸು ಮಾಡಿದರೆ ಉದಾಹರಣೆಗೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವು ಹೆಚ್ಚು ಮಾಡಬಹುದು. ಈ ಬಗ್ಗೆ ವಿದ್ಯಾರ್ಥಿಗಳಾದ ನಾವು ಜಾಥಾ ಅಥವಾ ಗೀತ, ಬೀದಿ ನಾಟಕ, ಯಕ್ಷಗಾನ, ಹೀಗೆ ಬೇರೆ ಬೇರೆ ಮನರಂಜನಾ ಕ್ಷೇತ್ರ, ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಬೇರೆ ಬೇರೆ ಕಾರ್ಯಕ್ರಮ ಮೂಲಕ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುವ ಮೂಲಕ ಹೆಚ್ಚು ಹೆಚ್ಚು ಬೆಳೆಸ್ಬೋದು. ಈ ರಾಷ್ಟ್ರೀಯ ಭಾವೈಕ್ಯತೆ ನಾವೆಲ್ಲ ಬೆಳೆಸೋಣ ಅಂತ ಬರೆದ್ರೆ ತಮಗೆ ಖಂಡಿತವಾಗಿ ಒಂದು ಅಂಕ ಸಿಗ್ತದೆ. ಈ ರೀತಿ ನಾವು ಪ್ಲ್ಯಾನ್ ಆಗಿ ಹೋದರೆ, ಸ್ಮಾರ್ಟ್ ವರ್ಕ್ ಮಾಡ್ತಾ ಹೋದರೆ ಕನ್ನಡದಲ್ಲಿ ಕೂಡ ನೂರ ನೂರಕ್ಕೆ ನೂರು ಅಂಕವನ್ನು ಪಡೆಯುವ ಸಾಧ್ಯತೆ ಇದೆ. ಮತ್ತು ಯಾರು ಕಲಿಕೆಯಲ್ಲಿ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತಿದ್ರೆ, ಬರವಣಿಗೆಯಲ್ಲಿ ತೊಂದರೆ ಅನುಭವಿಸ್ತಿದ್ರೆ ತಾವು ಕೂಡ ಪಾಸಿಂಗ್ ಪ್ಯಾಕೇಜ್ ಮೂಲಕ ಉತ್ತಮ ಅಂಕವನ್ನು ಪಡಿಬೋದು. ಇನ್ನು ಮುಂದೆ ಹನ್ನೆರಡು ದಿವಸ ನಿಮ್ಮ ಹತ್ತಿರ ಇದೆ. ಹಾಗಾಗಿ ಹೆಚ್ಚು ಹಾರ್ಡ್ ವರ್ಕಿಗಿಂತಲೂ ಸ್ಮಾರ್ಟ್ ವರ್ಕನ್ನು ಮಾಡಿಕೊಂಡು ಸೂತ್ರ ಇರ್ಬೋದು, ಮೈಂಡ್ ಮ್ಯಾಪ್ ಇರ್ಬೋದು, ಬೇರೆ ಬೇರೆ ನಿಮ್ಮ ಸೀನಿಯರ್ ವಿದ್ಯಾರ್ಥಿ ಈಗಾಗಲೇ ಪಾಸಾಗಿ ಹೋಗಿರುವ ವಿದ್ಯಾರ್ಥಿ ಇರ್ಬೋದು, ಅವರಲ್ಲಿ ಅನುಭವವನ್ನು ಹಂಚಿಕೆ ಮಾಡಿಕೊಂಡು ಅಥವಾ ಐದಾರು ವರ್ಷದ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅಭ್ಯಾಸ ಮಾಡ್ತಾ ಹೋದರೆ ತಮಗೆ ಹತ್ತನೇ ಕ್ಲಾಸ್ನ ಪರೀಕ್ಷೆ ತುಂಬ ಸುಲಭವಾಗಿರ್ತದೆ. ತಾವೆಲ್ಲರೂ ಹೆಚ್ಚಿನ ಅಂಕವನ್ನು ಪಡೆಯಿರಿ ಎಂಬ ಹಾರೈಕೆಯೊಂದಿಗೆ ತಮಗೆಲ್ಲರೂ ಶುಭಾಶಯನ ಕೋರ್ತಾ ಇದ್ದೀನಿ.